ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಗರಿಗರಿಯಾದ ಕೋಡುಬಳೆ, ಆ ಕೋಡುಬಳೆ ಸರಿಯಾದ ಪ್ರಮಾಣದಲ್ಲಿ ಯಾವ ಥರ ಕೋಡುಬಳೆ ಮಾಡ್ಕೊಳೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನಾನು ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ, ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸಣ್ಣ ಬಟ್ಲಲ್ಲಿ ಒಂದು ಅರ್ಧ ಬಟ್ಲಷ್ಟು ನಾನು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆ. ನಿಮಗೆ ಜೀರಿಗೆ ಇಷ್ಟ ಇಲ್ಲ ಅಂದವರು ನೀವು ಅಜ್ವೈನನ ಹಾಕ್ಕೋಬೋದು. ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಏನು ಕರ್ಬೇವಿನ ಸೊಪ್ಪು ಮತ್ತು ಜೀರಿಗೆ ತೊಗೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹುರ್ಗಡ್ಲೆ ಮತ್ತು ಕೊಬ್ಬರಿ, ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಗಂಧದ ಥರ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇದು ಫಸ್ಟ್ ಮಸಾಲೆನ ರೆಡಿ ಮಾಡ್ಕೋಬೇಕು. ಆಮೇಲೆ ನಾವು ಕೋಡ್ಬಳೆಗೆ ಹಿಟ್ಟು ಯಾವ ಥರ ಕಲಸೋದು ಅಂತ ತೋರಿಸ್ತೀನಿ. ನಾನು ಒಂದು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ನೋಡಿ ಹಾಕಿ ನೀವು, ಆಮೇಲೆ ಬೇಕಾದರೆ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೋದು. ಇವಾಗ ನಾನು ಒಂದು ಬಾಣಲಿ ತೊಗೊಂಡು ಅಕ್ಕಿ ಹಿಟ್ಟು ಮತ್ತು ಏನು ಚಿರೋಟಿ ರವೆ ತೊಗೊಂಡಿದ್ದೆ ಅದನ್ನು ಸ್ವಲ್ಪ ಬೆಚ್ಚಗಾಗೋ ಥರ ನಾನು ಹುರ್ಕೊಳ್ತೀನಿ. ಇಲ್ಲಿ ಜಾಸ್ತಿ ಹುರಿಯೋಕ್ಕೆ ಹೋಗಬೇಡಿ, ಕೈಗೆ ನಾವು ಕೈಯಿಂದ ಮುಟ್ಟಿದ್ರೆ ಸ್ವಲ್ಪ ಬಿಸಿ ಬಿಸಿ ಆಗಬೇಕು ಹಿಟ್ಟು ಮತ್ತು ಚಿರೋಟಿ ರವೆ. ಆ ಥರ ಕ್ಲೀನಾಗಿ ಹುರ್ಕೊಳ್ಳಿ. ಇವಾಗ ನೋಡಿ ನಾನು ಸ್ವಲ್ಪ ಮುಟ್ಟು ನೋಡ್ತಾ ಇದ್ದೀನಿ, ಸ್ವಲ್ಪ ಬೆಚ್ಚ ಬೆಚ್ಚಗೆ ಸ್ವಲ್ಪ ಇದಾಗಿದೆ. ಅದನ್ನು ಎತ್ತಿಟ್ಕೊಡ್ಬಿಡಿ ಸೈಡಿಗೆ. ನಾನು ಒಂದು ಬಾಣಲಿ ಸ್ವಲ್ಪ ಎಣ್ಣೆ ಅದಕ್ಕೆ ಹಾಕಲಿಕ್ಕೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬಟ್ಲಿಗೆ ನಾವೇನು ಅಕ್ಕಿ ಹಿಟ್ಟು ಮತ್ತು ಚಿರೋಟಿ ರವೆನ ಹುರ್ಕೊಂಡಿದ್ವಿ, ಆ ಚಿರೋಟಿ ರವೆನ ಎಲ್ಲ ಹಾಕಿ ನಾನು ಸ್ವಲ್ಪ ಎಣ್ಣೆ ಬಿಸಿ, ಇದಕ್ಕೆ ಬಿಸಿ ಎಣ್ಣೆನೇ ಮೇನು. ಇದಕ್ಕೆ ನೀವು ಎಣ್ಣೆ ಎಷ್ಟು ಚೆನ್ನಾಗಿ ಕಾಸು ಹಾಕ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಕೋಡ್ಬಳೆ. ಇಲ್ಲಿ ನೋಡಿ ನಾನು ಎಣ್ಣೆನ ಹಾಕಿ ಕ್ಲೀನಾಗಿ ಕಸ ಕಲಿಸ್ತಾ ಇದ್ದೀನಿ. ಕಲಿಸ್ತಾ ಕಲಿಸ್ತಾ ಈ ಥರ ಉಂಡೆ ಕಟ್ಟಿದ್ರೆ ಅದು ಉಂಡೆ ಆಗಬೇಕು. ಈ ಥರ ನಾನು ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಮಾತ್ರ ಕೋಡ್ಬಳೆ ಚೆನ್ನಾಗಿ ಬರಿ ಬರಲಿಕ್ಕೆ ಸಾಧ್ಯ. ನಾನು ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಮತ್ತೆ ಕಲಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಈ ಥರ ಉಂಡೆ ಕಟ್ಟಲಿಕ್ಕೆ ಬಂದರೆ ಮಾತ್ರ ಕೋಡ್ಬಳೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಓಪನ್ ಆಗ್ದಂಗೆ ಮುರ್ಕೊಂಡ್ದಂಗೆ ಬರೋದು ಕೋಡ್ಬಳೆ. ಇವಾಗ ನಾನು ಏನು ಮಸಾಲೆನ ಗ್ರೈಂಡ್ ಮಾಡ್ಕೊಂಡಿದ್ದೆ ಆ ಮಸಾಲೆನ ಮೆ ಎಲ್ಲ ಹಾಕಿ ಕ್ಲೀನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀವು ಕಲಸಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಕಲಸಿ, ಯಾಕಂದರೆ ಎಲ್ಲ ಕಡೆಯೂ ಮಸಾಲೆನ ಹಿಡಿಯೋ ಥರ ಹಿಟ್ಟಿಗೂ ಎಲ್ಲ ಹಿಟ್ಟಿಗೂ ನಾವೇನು ತಗೊಂಡಿರ್ತೀವಿ ಹಿಟ್ಟು, ಆ ಎಲ್ಲ ಹಿಟ್ಟಿಗೂ ಮಸಾಲೆ ಕ್ಲೀನಾಗಿ ಹರಡೋ ಥರ ನೀವು ಕ ನಾದಬೇಕಾಗುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡಿ ನೀವು ಎಷ್ಟು ನಾದ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಕೋಡ್ಬಳೆ. ನಾನು ಇದಕ್ಕೆ ನೀರು ಗೀರು ಏನೂ ಮಿಕ್ಸ್ ಮಾಡಿಲ್ಲ, ಮಸಾಲೆಯಲ್ಲೇ ನೀರು ನೀರು ಇರುತ್ತಲ್ವ, ಹಾಗಾಗಿ ಅದರಲ್ಲೇ ಕಲಿಸ್ಕೊಂಡಿದ್ದೀನಿ. ನೀವು ಕಲಸಬೇಕಾದ್ರೆ ಫಸ್ಟ್ ಮಸಾಲೆನ ಹಾಕಿ ಕಲಿಸ್ಬಿಟ್ಟು ಆಮೇಲೆ ನಿಮಗೆ ನೀರು ಅವಶ್ಯಕತೆ ಇದೆ ಅಂದಾಗ ನೀರು ಹಾಕಿ ನೀವು ಕಲಿಸ್ಕೋಬೇಕಾಗುತ್ತೆ. ನಾನು ನೀರು ಹಾಕ್ದಂಗೆ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದೆರಡು ನಿಮಿಷ ನಾನು ನೆನೆಯೋಕ್ಕೆ, ಒಂದು ಐದು ನಿಮಿಷ ಇಲ್ಲ ಒಂದು ಮೂರು ನಿಮಿಷ ನೆನೆಯೋಕೆ ಇಡ್ತಾಯಿದ್ದೀನಿ.
ಇವಾಗ ಒಂದು ಬಾಣಲಿಗೆ ಎಣ್ಣೆನ ಹಾಕಿ ನಾನು ಒಂದು ಕಡೆ ಬಿಸಿಗೆ ಇಡ್ತಾ ಇದ್ದೀನಿ. ಇದು ನೋಡಿ ಐದು ನಿಮಿಷ ನೆಂದಿದೆ. ಇವಾಗ ಇದನ್ನು ಕೋಡುಬಳೆ ಮಾಡ್ಕೊಳ್ಳೋಣ. ನೀವು ಫಸ್ಟ್ ಮಾಡಬೇಕಾದ್ರೆ ಶೆಲ್ಫ್ ಮೇಲೆ ಇಲ್ಲ ಅಂದರೆ ನೀವು ರೊಟ್ಟಿ ಏನು ಮಣೆ ಇರುತ್ತಲ್ವ ಅದ್ರ ಮೇಲೆ ಮಾಡ್ತೀವಿ ಅನ್ನೋರು ಅದ್ರ ಮೇಲೆ ಮಾಡ್ಕೋಬೋದು. ನಾನಿಲ್ಲಿ ಶೆಲ್ಫ್ ಕಲ್ ಮೇಲೆ ಮಾಡ್ಕೊತಾ ಇದ್ದೀನಿ. ಶೆಲ್ಫ್ ಕಲ್ಲನ್ನ ಕ್ಲೀನಾಗಿ ಒರೆಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕಾಗುತ್ತೆ ನೀವು ಅಡಿ. ಅವಾಗ ಏನಾಗುತ್ತೆ, ಅದನ್ನ ಅದಕ್ಕೆ ಮತ್ತು ನಾವು ಏನು ಬಳ್ಳಿ ಬಳ್ಳಿ ಥರ ಅದು ಇದು ಕೋಡ್ಬಳೆನ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲ ಅಂದರೆ ಅಂಟ್ಕೊಳುತ್ತೆ ಮಣೆಗೆ, ಇಲ್ಲ ಶೆಲ್ಫ್ ಕಲ್ಲಿಗೆ ಹಿಟ್ಟು ಅಂಟ್ಕೊಳ್ಳೋ ಅಂಥ ಚಾನ್ಸ್ ಇರುತ್ತೆ. ನೀವು ಕೆಳಗಡೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ಥರ ಬಳ್ಳಿ ಬಳ್ಳಿ ಥರ ಮಾಡ್ಕೊಂಡು ಮತ್ತು ಮಧ್ಯ ಕಟ್ ಮಾಡಿಕೊಂಡು ನೀವು ಕೋಡ್ಬಳೆನ ಮಾಡ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ, ಎಷ್ಟು ಚೆನ್ನಾಗಿ. ನೀವು ಈ ಥರ ಕ್ಲೀನಾಗಿ ನಾದ್ಕೋಬೇಕಾದ್ರೇ ಗಂಟಿಲ್ದಂಗೆ ನೀವು ನಾದ್ಕೊಂಡ್ರೆ ಈ ಥರ ಚೆನ್ನಾಗಿ ಬರುತ್ತೆ ಕೋಡ್ಬಳೆ. ಇಲ್ಲ ಅಂದರೆ ಮಧ್ಯ ಮಧ್ಯ ಸೀಳು ಬಿಟ್ಕೊಳೋದು, ಇಲ್ಲ ಏನು ಫುಲ್ಲು ಇದು ಆಗೋದು ಎಲ್ಲ ಇದು ಆ ಥರ ಪ್ರಾಬ್ಲಮ್ಸ್ ಇದಾಗುತ್ತೆ. ಎಲ್ಲ ಹಿಟ್ಟನ್ನು ನಾನು ಇದೇ ಥರ ನಾದ್ಕೊಂಡು ಬಳ್ಳಿ ಥರ ಮಾಡಿಕೊಂಡು ನಾನು ಈ ಥರ ಕೋಡ್ಬಳೆ ಮಾಡ್ಕೊತಿದ್ದೀನಿ. ನೀವು ಕೋಡ್ಬಳೆ ಮಾಡಬೇಕಾದ್ರೆ ತೀರಾ ದಪ್ಪ ಏನು ಬಳ್ಳಿ ಥರ ಮಾಡ್ಕೊಂಡು ಅದನ್ನು ರೌಂಡ್ ಮಾಡಬೇಡಿ, ಯಾಕಂದರೆ ದಪ್ಪ ಆದರೆ ಚೆನ್ನಾಗಾಗಲ್ಲ. ತೀರಾ ನಿಮಗೆ ಎಷ್ಟಾಗುತ್ತೋ ಅಷ್ಟು ತೆಳು ಕೋಡ್ಬಳೆನ ಮಾಡಿ, ಆವಾಗ ಒಳಗಡೆ ಎಲ್ಲ ಬೆಂದು ತುಂಬ ಗರಿ ಗರಿಯಾಗಿ ಬರುತ್ತೆ. ಇಲ್ಲ ಅಂದರೆ ದಪ್ಪ ಮಾಡ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಇಲ್ಲಿ ನೋಡಿ ನಾನು ಹೆಂಗೆ ಮಾಡ್ತಾಯಿದ್ದೀನಿ, ಈ ಥರನೇ ಸ್ವಲ್ಪನೇ ನಾದ್ಕೊಂಡು ಬಳ್ಳಿ ಬಳ್ಳಿ ಥರ ಮಾಡಿಕೊಂಡು ಈ ಥರ ರೌಂಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಎಣ್ಣೆನ ಎಣ್ಣೆ ಕಾದಿದೆ. ನೀವು ಎಣ್ಣೆ ಕಾದಿದೆಯಲ್ಲ ಅಂತ ಫಸ್ಟ್ ನೋಡಿ ಚೆಕ್ ಮಾಡಲಿಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಮೇಲೆ ಉಬ್ಬಿ ಬಂದರೆ ಎಣ್ಣೆ ಕಾದಿದೆ ಅಂತ. ಇವಾಗ ನಾನು ಮಾಡಿರೋ ಅಂಥ ಎಲ್ಲ ಕೋಡ್ಬಳೆನೂ ಒಂದೊಂದನ್ನೇ ಹಾಕಿ ಈ ಥರ ಕರ್ಕೊಳ್ತಾ ಇದ್ದೀನಿ. ನೀವು ತಕ್ಷಣ ತಿರ್ಸೋಕ್ಕೆ ಹೋಗಬೇಡಿ, ಹಾಕಿದ ತಕ್ಷಣವೇ ತಿರ್ಸ್ಬಿಟ್ರೆ ಅದೆಲ್ಲ ಮಿಕ್ಸ್ ಆಗಿಬಿಡುತ್ತೆ. ಹಾಕಿ ಒಂದು ಒಂದು ನಿಮಿಷ ಇಲ್ಲ ಒಂದು ನಲ್ವತ್ತು ಸೆಕೆಂಡ್ ಬಿಟ್ಟು ಆಮೇಲೆ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ. ನೀವು ತಕ್ಷಣ ಮಿಕ್ಸ್ ಮಾಡಿಬಿಟ್ರೆ ಅದು ಮಧ್ಯ ಮಧ್ಯ ಮುರ್ಕೊಂಡು ಹೋಗೋದು, ಮಿಕ್ಸ್ ಆಗಿಬಿಡೋದು, ಹಿಟ್ಟೆಲ್ಲ ಕಲಸ ಬಲಸ ಆಗೋದು, ಆ ಥರ ಎಲ್ಲ ಆಗಿಬಿಡುತ್ತೆ. ಇವಾಗ ನೋಡಿ ನಾನು ಒಂದು ನಲ್ವತ್ತು ಸೆಕೆಂಡ್ ಒಂದು ನಿಮಿಷ ಬಿಟ್ಟು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫೈನಲಿ ಕೋಡ್ಬಳೆ ಸರಿಯಾದ ಪ್ರಮಾಣದಲ್ಲಿ ಗರಿ ಗರಿಯಾದ ಕೋಡ್ಬಳೆ ರೆಡಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂದಿತ್ತು ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you all.